Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ವಸಂತ ಪಂಚಮಿ. ಈ ಬಾರಿ ವಸಂತ ಪಂಚಮಿಯನ್ನು ಫೆಬ್ರವರಿ ಎರಡರಂದು ಆಚರಿಸಲಾಗುತ್ತದೆ. ಶಿಕ್ಷಣ, ಮಾತು ಮತ್ತು ಜ್ಞಾನದ ದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ವಿಶೇಷ ಫಲಿತಾಂಶಗಳನ್ನು ಪಡೆಯಬಹುದು. ವಸಂತ ಪಂಚಮಿಯಂದು ಏನು ಮಾಡಬೇಕು ಮತ್ತು ದೇವಿಯ ಪೂಜಾ ವಿಧಾನವನ್ನು ತಿಳಿಯೋಣ. ವಸಂತ ಪಂಚಮಿಯನ್ನು ಪ್ರತಿವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಈ ಬಾರಿ ವಸಂತ ಪಂಚಮಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎರಡು ಭಾನುವಾರ ಆಚರಿಸಲಾಗುತ್ತದೆ. ಶಿಕ್ಷಣ, ಮಾತು ಹಾಗೂ ಜ್ಞಾನದ ದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ವಿಶೇಷ ಫಲಿತಾಂಶಗಳನ್ನು ಪಡೆಯಬಹುದು. ಆದ್ದರಿಂದ ವಿದ್ಯಾರ್ಥಿಗಳು ತಪ್ಪದೇ ಆ ದಿನ ಸರಸ್ವತಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ವಸಂತ ಪಂಚಮಿಯಂದು ಬೆಳಗ್ಗೆ ಏಳು ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರವರೆಗೆ ಸರಸ್ವತಿ ದೇವಿಯನ್ನು ಪೂಜಿಸಲು ಉತ್ತಮ ಸಮಯ. ಮಾಘ ಶುಕ್ಲ ಪಂಚಮಿ ಫೆಬ್ರವರಿ ಎರಡರಂದು ಬೆಳಗ್ಗೆ ಒಂಬತ್ತು ಹದಿನಾಲ್ಕಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಮೂರರಂದು ಬೆಳಗ್ಗೆ ಆರು ಐವತ್ತೆರಡರವರೆಗೆ ಇರುತ್ತದೆ. ವಸಂತ ಪಂಚಮಿಯಂದು ಏನು ಮಾಡಿದರೆ ಒಳ್ಳೆಯದಾಗುತ್ತೆ? ವಸಂತ ಪಂಚಮಿಯ ದಿನವನ್ನು ಶುಭ ದಿನವೆಂದು ಪರಿಗಣಿಸಲಾಗಿದೆ. ವಿವಾಹದಿಂದ ಗೃಹ ಪ್ರವೇಶದವರೆಗೆ ಹಲವು ರೀತಿಯ ಶುಭ ಕಾರ್ಯಗಳನ್ನು ವಸಂತ ಪಂಚಮಿ ದಿನ ಮಾಡಲಾಗುತ್ತದೆ. ಅಂದು ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಿದರೂ ಸಹ ಖಂಡಿತವಾಗಿಯೂ ಅದರಲ್ಲಿ ಯಶಸ್ಸನ್ನು ಪಡೆಯಲಾಗುತ್ತದೆ ಎಂಬ ನಂಬಿಕೆಯಿದೆ. ಧರ್ಮಗ್ರಂಥಗಳ ಪ್ರಕಾರ ಈ ದಿನವನ್ನು ಉತ್ತಮ ಮುಹೂರ್ತವೆಂದು ಪರಿಗಣಿಸಲಾಗುತ್ತದೆ. ಪಂಚಾಂಗವನ್ನು ನೋಡುವ ಅಗತ್ಯವಿಲ್ಲ. ಈ ದಿನ ಮುಹೂರ್ತವನ್ನು ನೋಡದೆ ಶುಭ ಕಾರ್ಯಗಳನ್ನು ಮಾಡಬಹುದು ಎಂದು ಹೇಳುತ್ತಾರೆ. ವಸಂತ ಪಂಚಮಿ ಪೂಜೆ. ಮಕ್ಕಳು ಅಧ್ಯಯನದಲ್ಲಿ ಹಿಂದುಳಿದಿದ್ದರೆ ಅಥವಾ ಶಿಕ್ಷಣದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ವಸಂತ ಪಂಚಮಿ ದಿನದಂದು ಬೆಳಿಗ್ಗೆ ಪವಿತ್ರ ಸರಸ್ವತಿ ಯಂತ್ರವನ್ನು ಮನೆಯ ಪೂಜಾ ಕೋಣೆಯಲ್ಲಿ ಇಡಬೇಕು. ಬಿಳಿ ಶ್ರೀಗಂಧ, ಹಳದಿ ಮತ್ತು ಬಿಳಿ ಹೂವುಗಳನ್ನು ಅರ್ಪಿಸಬೇಕು. ಧೂಪ ಮತ್ತು ದೀಪಗಳನ್ನು ಬೆಳಗಿಸಬೇಕು. ಓಂ ಹ್ರೀಂ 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 ಸರಸ್ವತಿಯೇ ನಮಃ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸುವುದರಿಂದ ಬೌದ್ಧಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ವಸಂತ ಪಂಚಮಿಯಂದು ಸರಸ್ವತಿ ದೇವಿಯನ್ನು ಪೂಜಿಸುವುದು ಮತ್ತು ಮಕ್ಕಳಿಗೆ ಪುಸ್ತಕಗಳನ್ನು ವಿತರಿಸುವುದರಿಂದ ಶುಭ ಫಲಗಳಿವೆ. ಅಗತ್ಯವಿರುವ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಿಸುವುದರಿಂದ ನಿಮ್ಮ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಮಗುವಿನ ಮನಸ್ಸಿನಲ್ಲಿ ಆಧ್ಯಾತ್ಮಿಕತೆಗೆ ಆಸಕ್ತಿ ಮೂಡಿಸುತ್ತದೆ. ವಸಂತ ಪಂಚಮಿಯನ್ನು ಸರಸ್ವತಿ ದೇವಿಯ ಜನ್ಮದಿನವಾಗಿಯೂ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಋತುಗಳ ರಾಜನ ಹಬ್ಬವೆಂದು ಹೇಳಲಾಗುತ್ತದೆ. ವಸಂತ ಪಂಚಮಿ ವಸಂತ ಋತುವಿನಿಂದ ಪ್ರಾರಂಭವಾಗುತ್ತದೆ. ಈ ಹಬ್ಬವು ಕಲೆ ಮತ್ತು ಶಿಕ್ಷಣ ಪ್ರಿಯರಿಗೆ ವಿಶೇಷವಾಗಿ ಮಹತ್ವದ್ದಾಗಿದೆ. ದಂತ ಕಥೆಯ ಪ್ರಕಾರ bramha ನು ಬ್ರಹ್ಮಾಂಡವನ್ನು ಸೃಷ್ಟಿಸಿದನು.
ಈ ಹಬ್ಬವನ್ನು ಉತ್ತರ ಭಾರತದಲ್ಲಿ ಪೂರ್ಣ ಸಂತೋಷದಿಂದ ಆಚರಿಸಲಾಗುತ್ತದೆ. ವಸಂತ ಪಂಚಮಿಯ ದಿನವನ್ನು ಜೀವನದ ಆರಂಭವೆಂದು ಪರಿಗಣಿಸಲಾಗುತ್ತದೆ. ಈ ದಿನವು ಸಂತೋಷದ ಆಗಮನದ ದಿನವಾಗಿದೆ. ವಸಂತ ಋತುವು ಪುನರ್ಜನ್ಮ ಮತ್ತು ನವೀಕರಣದ ಅವಧಿಯಾಗಿದೆ. ಈ ಋತುವಿನಲ್ಲಿ ಹಳದಿ ಸಾಸಿವೆ ಹೊಲಗಳು ಎಲ್ಲರ ಹೃದಯವನ್ನು ಮೋಡಿ ಮಾಡುತ್ತವೆ. ಬಣ್ಣ ಬಣ್ಣದ ಹೂವುಗಳು ಅರಳಲು ಪ್ರಾರಂಭಿಸುತ್ತವೆ. ವಸಂತ ಪಂಚಮಿಯ ದಿನವನ್ನು ಬಣ್ಣಗಳ ಮತ್ತು ಸಂತೋಷದ ಸ್ವಾಗತ ಎಂದು ಆಚರಿಸಲಾಗುತ್ತದೆ. ವಸಂತ ಪಂಚಮಿ ಕಥೆ. bramha ದೇವರು ಇಡೀ ಪ್ರಪಂಚದ ಸೃಷ್ಟಿಯಿಂದ ಬಹಳ ಸಂತೋಷಪಟ್ಟನು. ಪರಿಣಾಮವಾಗಿ ಅವನು ತನ್ನ ಸ್ವಂತ ಕಣ್ಣುಗಳಿಂದ ಇಡೀ ಜಗತ್ತನ್ನು ನೋಡಬೇಕೆಂದು ಬಯಸಿದನು. ಆದ್ದರಿಂದ ಅವರು ಪ್ರಯಾಣಕ್ಕೆ ಹೊರಟರು. ಅವನು ಜಗತ್ತನ್ನು ನೋಡಿದಾಗ ಅವನು ಸಂಪೂರ್ಣ ಮೌನದಿಂದ ನಿರಾಶೆಗೊಂಡರು. ಭೂಮಿಯ ಮೇಲಿನ ಪ್ರತಿಯೊಬ್ಬರೂ ತುಂಬಾ ಏಕಾಂಗಿಯಾಗಿ ಕಾಣಿಸಿಕೊಂಡರು. ಬ್ರಹ್ಮದೇವ ತಾನು ಸೃಷ್ಟಿಸಿದ್ದನ್ನು ಕುರಿತು ಬಹಳಷ್ಟು ಯೋಚಿಸಿದರು. bramha ದೇವರಿಗೆ ಒಂದು ಉಪಾಯ ಹೊಳೆಯಿತು. ಅವರು ತನ್ನ ಕಮಂಡಲದಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಗಾಳಿಯಲ್ಲಿ ಚಿಮುಕಿಸಿದರು. ಮರದಿಂದ ಸುಂದರವಾದ ದೇವತೆ ಕಾಣಿಸಿಕೊಂಡಳು. ದೇವತೆ ಕೈಯಲ್ಲಿ ವೀಣೆಯಿತ್ತು. ಬ್ರಹ್ಮದೇವ ಭೂಮಿಯಲ್ಲಿರುವ ಎಲ್ಲವೂ ಮೌನವಾಗಿರದಂತೆ ಏನನ್ನಾದರೂ ಮಾಡುವಂತೆ ವಿನಂತಿಸಿದನು. ಪರಿಣಾಮವಾಗಿ ದೇವತೆ ಸ್ವಲ್ಪ ಸಂಗೀತವನ್ನು ನುಡಿಸಲು ಪ್ರಾರಂಭಿಸಿದಳು. ದೇವತೆ ಭೂಮಿಯ ಜನರನ್ನು ಧ್ವನಿಯಿಂದ ಆಶೀರ್ವದಿಸಿದಳು. ಅವಳು ಈ ಗ್ರಹವನ್ನು ಸಂಗೀತದಿಂದ ತುಂಬಿದಳು. ಅಂದಿನಿಂದ ಆ ದೇವತೆ ಸರಸ್ವತಿ ದೇವಿ, ಮಾತು ಮತ್ತು ಜ್ಞಾನದ ದೇವತೆ ಎಂದು ಕರೆಯಲ್ಪಟ್ಟಳು. ಆಕೆಯನ್ನು ವೀಣಾವಾದಿನಿ, ವೀಣೆ ವಾದಕ ಎಂದು ಕರೆಯುತ್ತಾರೆ. ಸರಸ್ವತಿ ದೇವಿಯು ಧ್ವನಿ, ಬುದ್ಧಿವಂತಿಕೆ, ಶಕ್ತಿ ಮತ್ತು ವೈಭವವನ್ನು ಒದಗಿಸುತ್ತಾಳೆ ಎಂದು ನಂಬಲಾಗಿದೆ. ಬಸಂತ್ ಪಂಚಮಿಯ ಇತಿಹಾಸ. ಪುರಾಣಗಳ ಪ್ರಕಾರ ದಂತ ಕಥೆಯು ಹಿಂದೂ ಪ್ರೀತಿಯ ದೇವರಾದ ಕಾಮನಿಗೆ ಸಂಬಂಧಿಸಿದೆ. ಶಿವ ತನ್ನ ಹೆಂಡತಿ ಸತಿಯ ಮರಣದ ನಂತರ ಆಳವಾದ ಧ್ಯಾನದಲ್ಲಿ ಇದ್ದನು. ಶಿವನ ಧ್ಯಾನದಿಂದ ಹೊರತರಲು ದೇವತೆಗಳು ಕಾಮನನ್ನು ನೇಮಿಸಿದರು. ಶಿವ ಹೊರಗಿನ ಪ್ರಪಂಚದೊಂದಿಗೆ ತನ್ನ ಸಂಪರ್ಕವನ್ನು ಮರುಸ್ಥಾಪಿಸಲು ಅವಕಾಶ ಮಾಡಿಕೊಟ್ಟನು ಮತ್ತು ಅವನ ಪರವಾಗಿ ದೇವಿ ಪಾರ್ವತಿಯ ಪ್ರಯತ್ನಗಳನ್ನು ಅಂಗೀಕರಿಸಿದನು. ಕಾಮನು ತಲೆದೂಗಿ ತನ್ನ ಕಬ್ಬಿನ ಬಿಲ್ಲಿನಿಂದ ಶಿವನ ಮೇಲೆ ಹೂವುಗಳು ಮತ್ತು ಜೇನುಮೇಣದ ಬಾಣಗಳನ್ನು ಹೊಡೆದನು. ಕೋಪಗೊಂಡ ಶಿವ ತನ್ನ ಮೂರನೇ ಕಣ್ಣು ತೆರೆದನು. ಶಿವನಿಂದ ಕಾಮನು ಬೂದಿಯಾದನು. ರತಿಯ ನಲವತ್ತು ದಿನಗಳ ತಪಸ್ಸಿನ ನಂತರ ವಸಂತ ಪಂಚಮಿಯ ದಿನದಂದು ಶಿವ ರತಿಯ ಪತಿಯಾದ ಕಾಮನನ್ನು ಪುನರುತ್ಥಾನಗೊಳಿಸುವುದಾಗಿ ಭರವಸೆ ನೀಡಿದನು. ನಂತರ ಅವನು ಶ್ರೀಕೃಷ್ಣನ ಮಗ ಪ್ರದುಮ್ನನಾಗಿ ಜನಿಸಿದನೆಂದು ಹೇಳಲಾಗುತ್ತದೆ. ಈ ದಿನ ರಾಮ ದೇವರು ಮಾತಾ ಶಬರಿಯ ಅರ್ಧ ರುಚಿಯ ದ್ರಾಕ್ಷಿಯನ್ನು ತಿನ್ನುತ್ತಾನೆ. ಅದರ ನೆನಪಿಗಾಗಿ ವಸಂತ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದೇ ದಿನದಂದೇ ಕಾಳಿದಾಸನು ತನ್ನ ಹೆಂಡತಿಯ ನಿರ್ಗಮನವನ್ನು ತಿಳಿದ ನಂತರ ನದಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದನು.
ಅದೇ ಸಮಯದಲ್ಲಿ ಸರಸ್ವತಿ ದೇವಿಯು ನದಿಯಿಂದ ಹೊರಹೊಮ್ಮಿದಳು ಮತ್ತು ಅದರಲ್ಲಿ ಸ್ನಾನ ಮಾಡಲು ಕಾಳಿದಾಸನಿಗೆ ಹೇಳಿದಳು. ನಂತರ ಅವರು ಪ್ರತಿಭಾವಂತ ಕವಿಯಾಗಿ ಅಭಿವೃದ್ಧಿ ಹೊಂದಿದನು. ಅವರ ಜೀವನವು ರೂಪಾಂತರಗೊಂಡಿತು.